ಮೊದಲನೇದಾಗಿ ನಮಸ್ಕಾರ. ವೈಕುಂಠ ದ್ವಾದಶಿ ಅಂತ ಇವತ್ತು ಆಂಜನೇಯ ದೇವಸ್ಥಾನಕ್ಕೆ ಇಲ್ಲೇ ಎಲ್ಲ ಬಂದಿದ್ದೀನಿ. ಮೊದಲನೇದಾಗಿ ಅರೇಂಜ್ಮೆಂಟು, ಡೆಕೋರೇಷನ್ನು, ಹೂವಿನ ಅಲಂಕಾರ ಜಾಸ್ತಿ ಅದ್ಭುತವಾಗಿದೆ. ಇದೆಲ್ಲ ನಿಜವಾಗ್ಲೂ ಹೇಳಬೇಕು ಅಂದರೆ ನನ್ನ ಪ್ರಕಾರ ದೇವರುಗಳಿಗೆ ಎಲ್ಲದಕ್ಕೂ ಬಂದು ಅಲಂಕಾರ, ಹೂವಿನ ಅಲಂಕಾರ ಮತ್ತೆ ಊಟದ್ದು ವ್ಯವಸ್ಥೆ ಎಲ್ಲ ಅದ್ಭುತವಾಗಿ ಎಲ್ಲ ಚೆನ್ನಾಗೆಲ್ಲ ನಡೆದಿದೆ ಊಟದ್ದು. ಮತ್ತೆ ಈ ಅಲಂಕಾರ ಹೇಳಬೇಕು ಅಂತಂದ್ರೆ ನಮಗೆ ಎರಡು ಕಣ್ಣು ಸಾಕಾಗಲ್ಲ, ಅಷ್ಟು ಚೆನ್ನಾಗಿ ಆಂಜನೇಯ ದೇವಸ್ಥಾನದಲ್ಲಾಗಲಿ, ವೆಂಕಟಾಚಲಪತಿ ಅಲ್ಲಿ ಒಳಗಡೆ ಆಗಲಿ, ಇಲ್ಲಿ ಮಹಾವಿಷ್ಣು ಈ ಕಡೆ ಆಗಲಿ, ಎಲ್ಲ ಇದರಲ್ಲೂ ಹೇಳ್ಬೇಕು ಅಂತಂದ್ರೆ ಅದ್ಭುತವಾಗಿದೆ. ಇದಕ್ಕೆ ನಮ್ಮ ಸುಹಾಸ್ ಅವರು ಈ ದೇವಸ್ಥಾನಕ್ಕೆ ಅಧ್ಯಕ್ಷರಾಗಿ ಇದ್ದಾರೆ. ಲಾಸ್ಟ್ ಇಯರ್ಗನ್ನ ಈ ವರ್ಷ ಜಾಸ್ತಿ ಅದ್ಭುತವಾಗಿದೆ. ಅವರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಯಾಕಂತಂದ್ರೆ ಒಂದು ಪೂಜೆ ಮಾಡಬೇಕು, ಇಷ್ಟು ಜನನ್ನ ಒಂದು 35ರಿಂದ 40 ಸಾವಿರ ಜನನ್ನ ಒಂದು ಮೇಂಟೆನೆನ್ಸ್ ಮಾಡಬೇಕು ಅಂತಂದ್ರೆ ಒಂದು ಪೊಲೀಸ್ ಸಿಬ್ಬಂದಿಗಳಾಗಲಿ, ಇದು ಮೇಂಟೆನೆನ್ಸ್ ಮಾಡೋದಾಗಲಿ ಜಾಸ್ತಿ ಕಷ್ಟ ಇದೆ. ನಾವು ನೋಡೋರ್ಗೆ ಏನಂದ್ರೆ ನಾರ್ಮಲ್ ಆಗಿ ಬಂದ್ರು, ನಾರ್ಮಲ್ ಆಗಿ ಹೋದ್ರು ಅಂತ ಅನ್ಕೊಂತೀವಿ. ಅಂದ್ರೆ ಅದು ಒಳಗಡೆ ಇದ್ದು ಕಷ್ಟಪಟ್ಟು ಇದೆಲ್ಲ ಇಷ್ಟೆಲ್ಲ ಮೇಂಟೆನೆನ್ಸ್ ಮಾಡಿದಕ್ಕೆ ಅವರು ಅಂದ್ರೆ ನಮ್ಮ ಪರವಾಗಿ ಅವ್ರ ಟೀಮ್ಗೆ ಎಲ್ಲರಿಗೂ ಹೃತ್ಪೂರ್ವಕ ನಮಸ್ಕಾರಗಳು ಹೇಳ್ತಾ ಇದ್ದೀನಿ. ಮತ್ತೆ ನಮ್ಮ ಕೊತ್ತೂರು ಮಂಜಣ್ಣ ಅವರಿಗೆ, ಯಾಕಂತಂದ್ರೆ ಲಾಸ್ಟ್ ಇಯರ್ ಎಲ್ಲ ವರ್ಷಗಳು ಅವರು ಬಂದು ಹೋಗ್ತಾ ಇದ್ರು. ಇವತ್ತು ಮಂಜಣ್ಣ ಬಂದ್ಬಿಟ್ಟು ಅವರು ಫ್ಯಾಮಿಲಿನಲ್ಲಿ ಯಾವುದೋ ಒಂದು ಕಾರ್ಯಕ್ರಮ ಇದೆ, ಅದಕ್ಕೆ ಬರೋಕ್ಕಾಗಿಲ್ಲ. ನನ್ನ ಕಡೆಯಿಂದ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊತಾ ಇದ್ದೀನಿ, ಮುಂದಿನ ದಿನಗಳಲ್ಲಿ ಒಳ್ಳೆ ಶಕ್ತಿ ಕೊಡಲಿ ನಮ್ಮ ಮಂಜಣ್ಣ ಅವರಿಗೆ, ಒಳ್ಳೆ ಸುಖ ಸಂತೋಷ ಕೊಡಲಿ, ಇನ್ನ ಮುಂದಿನ ದಿನಗಳಲ್ಲಿ ಮುಂದಕ್ಕೆ ಬೆಳೀಬೇಕು ಅಂತ ಹೇಳಿ ನನ್ನ ಕಡೆಯಿಂದ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ಕೊಂಡು ಮತ್ತೆ ಬಂದ್ಬಿಟ್ಟು ನಾನು ಹೇಳ್ಕೊಂತ ಇದ್ದೀನಿ ಮಂಜಣ್ಣ ಅವ್ರಿಗೆ. ಮತ್ತೆ ಬಂದ್ಬಿಟ್ಟು ಇದೇ ಆಂಜನೇಯ ದೇವಸ್ಥಾನಕ್ಕೆ ಇನ್ನ ಒಂದು ನಾನು ಸುಹಾಸ್ ಅನ್ನೋರ್ಗೆ ಹೇಳಿದ್ದೀನಿ, ಇಲ್ಲಿ ಮುಂದ್ಗಡೆ ಸೀಟ್ ಹಾಕೊಡ್ತೀನಿ ಅಂತ. ನೀವೇನ ಮರ್ತೋಗ್ಬಿಟ್ಟಿದ್ದೀರನ್ನೋ, ನಾನು ಮರ್ತಿಲ್ಲ. ನಮ್ದು ಯಾವ್ದೋ ಒಂದು ಕಾರ್ಯಕ್ರಮ ಇತ್ತು, ಅದು 2026ರಲ್ಲಿ ಇನ್ನೇನು ಬಂದ್ಬಿಟ್ಟು ನಾಳೆಗೆ ಬೀಳುತ್ತೆ, ಒಂದು ತಿಂಗಳು 2 ತಿಂಗಳಲ್ಲೇ ಇಲ್ಲಿ. ಯಾಕಂದ್ರೆ ಮಾಧ್ಯಮವರ ಮುಖಾಂತರ ಹೇಳ್ತಾ ಇದ್ದೀನಿ, 100% ಆಗಿ ಹಾಕೊಡ್ತೀನಿ. ಇದು ನಮ್ಮ ಆಂಜನೇಯ ಏನು ಬೇಕೋ, ನಮ್ಮ ಸುಹಾಸ್ ಸಾರ್ ಅವರು ಏನು ಹೇಳ್ತಾರೋ ಅದ್ರ ಪರವಾಗಿ ಮಾಡಿಕೊಡ್ತೀನಿ. ಮತ್ತೆ ಬಂದ್ಬಿಟ್ಟು ಮುಖ್ಯವಾಗಿ ನಮ್ಮ ಮುಳಬಾಗಲ್ ತಾಲೂಕು ಜನತೆಗೆ ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ, ಅಭಿವೃದ್ಧಿ ಆಗಲಿ, ಮುಂದಕ್ಕೆ ಬೆಳೀಲಿ ಅಂತೇಳಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಮತ್ತೆ ಬಂದ್ಬಿಟ್ಟು ನಮ್ಮ ಮಂಜಣ್ಣ ಅವರು ಮುಂದಿನ ದಿನಗಳಲ್ಲಿ ಮುಂದಕ್ಕೆ ಬೆಳಿಬೇಕು. ಮತ್ತೆ ಬಂದ್ಬಿಟ್ಟು ನಮ್ಮ ಈ ಕಾಂಗ್ರೆಸ್ ಲೀಡರ್ಸ್ ಎಲ್ಲರೂ ಚೆನ್ನಾಗಿರ್ಬೇಕು. ಮತ್ತೆ ಯುವಕರಿಗೆ ಒಳ್ಳೆ ಅಭಿವೃದ್ಧಿಯಾಗಿ, ಒಳ್ಳೆ ಬಂದ್ಬಿಟ್ಟು ಜಾಬು, ನೌಕರಿ ಸಿಕ್ಕಿ ಮುಂದಕ್ಕೆ ಬರಬೇಕು ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ನನ್ನ ಮಾತುಗಳು, ನಾಲ್ಕು ಮಾತುಗಳು ಅವಕಾಶ ಕೊಟ್ಟಿರುವಂತ ನಿಮ್ಮ ಮಾಧ್ಯಮವರಿಗೆಲ್ಲ ಹೃತ್ಪೂರ್ವಕ ಧನ್ಯವಾದಗಳು ಹೇಳ್ಕೊಂಡು, ಮತ್ತೆ ಬಂದ್ಬಿಟ್ಟು ನನ್ನನ್ನ ಇನ್ವಿಟೇಷನ್ ಮಾಡಿದ್ದಕ್ಕೆ ಸುಹಾಸ್ ಸಾರಿಗೆ ನನ್ನ ಕಡೆಯಿಂದ ಧನ್ಯವಾದಗಳು ಹೇಳ್ಕೊಂಡು ನನ್ನ ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
సార్, ఏమైనా కోరుకుంటారా?